ಅವರಿಗೆ ಓದುವ ಜಾಗ ಸಿಕ್ಕಿತೋ ಇಲ್ಲವೋ, ಅಥವಾ ಹಣಕಾಸಿನಿಂದ ಏನಾದರೂ ತೊಂದರೆ ಆಯಿತು?
ನಿಜವೇ ಸ್ವಾಮಿ ನಿಮ್ಮ ಮಾತು. ನನಗೆ ಯಾಕೋ ಅಷ್ಟು ಹಣ ಸಾಕು ಅಂದ್ರೆ ಅನುಮಾನ ಆಗ್ತಾ ಇದೆ. ಮೇಲಾಗಿ ಅವರು ಓದ್ತಾ ಇರೋದು ಸಿಟಿಯಲ್ಲಿ, ಮನೆ ಬಾಡಿಗೆ ಅಂತ ಇರುತ್ತೆ, ಅವ್ರ ವೈಯಕ್ತಿಕ ಖರ್ಚು ಅಂತ ಇರುತ್ತೆ, ಅದು ಅಲ್ಲದೆ ಊಟದ ಖರ್ಚು ಇರ್ಬೋದು, ಆಮೇಲೆ ಡಿಗ್ರಿ ಪುಸ್ತಕ ತೆಗೆದುಕೊಳ್ಳೋದಕ್ಕೆ ಅಷ್ಟು ಹಣ ಹೇಗೆ ಸಾಲುತ್ತೆ ಅಂತ ನಾನು ಅದನ್ನೇ ಚಿಂತೆ ಮಾಡ್ತಾ ಇದ್ದೇನೆ.
ಅಣ್ಣ, ಅತ್ತಿಗೆ.
ಈಗ ಬಂದೇನಪ್ಪ ಕಾಳಿಂಗ?
ಹೌದಣ್ಣ, ಈಗ ಬಂದೆ.
ಏನಕ್ಕೋ ಮಕ ಸಪ್ಪೆ ಮಾಡ್ಕೊಂಡಿದ್ಯಲ್ಲ, ನಿನಗೆ ಹಣಕಾಸಿನಿಂದ ಏನಾದರೂ ತೊಂದರೆ ಆಯ್ತೇನೋ ತಮ್ಮ?
ಹೌದಣ್ಣ, ನೀನು ಕೊಟ್ಟ ಹಣ ತಮ್ಮನ ವಿದ್ಯಾಭ್ಯಾಸಕ್ಕೆ ಆಗಿ ಒಂದು ಸಾವಿರ ರೂಪಾಯಿ ಉಳಿದಿತ್ತು. ಕೋಲಿಯ ಬಾಡಿಗೆ ಹಾಗೂ ಊಟಕ್ಕೆಂದು ಅವರಿಗೆ ಕೊಟ್ಟು ಬಂದೆ. ನಾನು ಓದುವುದನ್ನು ಇಷ್ಟಕ್ಕೆ ಬಿಡಬೇಕೆಂದು ತಮ್ಮ ಮುಂದೆ ಹೇಳಲು ಬಂದೆ. ಇದರ ಮೇಲೆ ನಿಮ್ಮ ಅಭಿಪ್ರಾಯವೇನು ನೋಡಿ.
ಭಾರತಿ, ಭಾರತಿ, ಎಂತ ಮನಸ್ಸು ಪರೀಕ್ಷೆ ಮಾಡುವ ಕಾಲು ಬಂದೊದಗಿತಲ್ಲ. ಸಾಲ ತೆಗೆದು ತೆಗೆದು ಈ ಜೀವ ಬೇಸತ್ತು ಹೋಗಿದೆ. ಬರಗಾಲದ ಭೂತ ಬಡದು ಆ ಮಳೆರಾಯ ನಮ್ಮನ್ನು ಬಡಜೋಗಿಯನ್ನಾಗಿಯೇ ಮಾಡಿಬಿಟ್ಟ. ಭೂಮಿ ತಾಯಿ ಸ್ವಲ್ಪವಾದರೂ ಫಲ ಕೊಟ್ಟಿದ್ದರೆ ಸಾಹುಕಾರರ ಸಾಲವನ್ನು ಮುಟ್ಟಿಸಿ ಹೊಸ ಸಾಲ ಕೇಳುತ್ತಿದ್ದೆ. ಆದರೆ ಏನು ಮಾಡುವುದು?
ಸ್ವಾಮಿ, ಏನು ಮಾಡೋದಂತ ಕೈ ಚೆಲ್ಲಿ ಕುಳಿತುಕೊಂಡ್ರೆ ಹೇಗೆ ಸ್ವಾಮಿ? ಹೇಗಾದ್ರೂ ಮಾಡಿ ಹಣ ಹುಟ್ಟಿಸ್ಲೇಬೇಕು, ಇಲ್ಲವಾದ್ರೆ ಇಷ್ಟು ದಿನ ಕಲಿತ ವಿದ್ಯಾಭ್ಯಾಸ ವ್ಯರ್ಥವಾಗಿ ಹೋಗುತ್ತದೆ.
ಹೌದು ಭಾರತಿ, ಹೌದು. ನನ್ನ ಸರ್ವ ಆಸ್ತಿ ಹೋದರೂ ನನಗೆ ಚಿಂತೆ ಇಲ್ಲ. ನನ್ನ ತಮ್ಮಂದಿರ ವಿದ್ಯಾಭ್ಯಾಸವನ್ನು ನಾನು ಮುಂದುವರಿಸಲೇಬೇಕು. ಇನ್ನಷ್ಟು ಸಾಹುಕಾರ ಹತ್ತಿರ ಹೋಗಿ ಅವರ ಪಾದವನ್ನು ಗಟ್ಟಿಯಾಗಿ ಹಿಡಿದಾದರೂ ಸ್ವಲ್ಪ ಹಣವನ್ನು ಹುಟ್ಟಿಸಿಕೊಂಡು ಬರುತ್ತೇನೆ.
ಸ್ವಾಮಿ, ತಿರುಗಿ ತಿರುಗಿ ಅವ್ರ ಹತ್ರ ಸಾಲ ಕೇಳೋದಕ್ಕೆ ಹೋದ್ರೆ ಅವ್ರು ಏನಂತಾರೋ ಅಂತ ನನಗೆ ತುಂಬಾ ಭಯವಾಗ್ತಾ ಇದೆ. ಯಾಕಂದ್ರೆ ಮೊದಲು ತೆಗೆದುಕೊಂಡ ಸಾಲವನ್ನೇ ತಿರುಗಿ ಕೊಟ್ಟಿಲ್ಲ ನಾವು, ಮತ್ತೆ ಅವ್ರ ಹತ್ರ ಸಾಲ ಕೇಳೋದಕ್ಕೆ ಹೋದ್ರೆ ಎಲ್ಲಿ ನಿಮಗೆ ಅನುಮಾನ ಮಾಡಿ ಕಳಿಸ್ತಾರೋ ಅಂತ ಭಯವಾಗ್ತಾ ಇದೆ. ಮತ್ತೇನಾದ್ರೂ ಸಂದರ್ಭ ಉದ್ಭವಿಸ್ತದೇನೋ ಅಂತ.
ಭಾರತಿ, ಮಾನಾಭಿಮಾನಕ್ಕೆ ಅಂಜು ಕೂಡುವ ಕೆಲಸ ಟೈಮು ಇದಲ್ಲಮ್ಮ. ನನ್ನ ಜೀವವನ್ನು ಒತ್ತೆಯಾದರೂ ಇಟ್ಟು ಶ್ರೀಮಂತರ ಪಾದವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಹಣ ತೆಗೆದುಕೊಂಡು ಬರುತ್ತೇನೆ.
ಬೇಡ ಸ್ವಾಮಿ, ಬೇಡ. ನಮಗೆ ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದಾನೆ ಅದ್ರ ಆ ದೇವರು. ನೋಡಿ, ಆಸ್ತಿ ಮಾತ್ರ ನೀವು ಕೈ ಹಚ್ಚಬೇಡಿ. ಆ ಸಾಯುವ ಮುನ್ನ ಮಾವನವರು ನನ್ನ ಕೊಳಲಿ ಈ ಸರವನ್ನು ಹಾಕಿದ್ದಾರೆ. ಹೆತ್ತ ತಾಯಿಯ ಸರವು ನಿನ್ನ ಕೊಳಲಿ ಇರ್ಲಿ ಅಂತ ಹಾಕಿದ್ರು. ತೆಗೆದುಕೊಳ್ಳಿ ಈ ಸರವನ್ನು ಮಾರಿ ಮೈದೂರಿಗೆ ಹಣ ಕಟ್ಟಿ ಬನ್ನಿ.
ಭಾರತಿ,
ಯಾಕೆ ಸ್ವಾಮಿ ಮೌನವಾಗಿ ಇಸ್ಕೊಂಡ್ಬಿಟ್ಟಲ್ಲ? ಯಾಕೆ ನನ್ನ ಮೇಲೆ ನಿಮಗಿನ್ನೂ ಅನುಮಾನವೇ?
ಅನುಮಾನವಿಲ್ಲ, ವಿಶ್ವಾಸವಿದೆ ಭಾರತಿ, ನಿನ್ನ ಮೇಲೆ ವಿಶ್ವಾಸವಿದೆ.
ಆ ವಿಶ್ವಾಸದ ನೆನಪಿನ ಕಾಣಿಕೆ ನನ್ನ ಕತ್ತನ್ನು ಹಿಸುಕುತ್ತಿದೆ. ಇದನ್ನು ಮಾತ್ರ ಮಾರುವುದು ಬೇಡ ಭಾರತಿ. ಬಂದದು ಬರಲಿ, ಆ ಗೋವಿಂದನ ದಯ ಒಂದಿರಲಿ. ಇನ್ನೊಂದು ನನ್ನ ಹೊಲವನ್ನಾದರೂ ಬರೆದುಕೊಟ್ಟು ಸಾಲವನ್ನು ತೆಗೆದುಕೊಂಡು ಬರುತ್ತೇನೆ.
ಸ್ವಾಮಿ, ಆಸ್ತಿಗೆ ಕೈ ಹಚ್ಚಿದ್ರೆ ನಿಮಗೆ ನನ್ನ ಮೇಲೆ ಆಣೆ ಆಗಿದೆ. ಯಾಕೆಂದ್ರೆ ಇಂದಿನ ಈ ಪ್ರೇಮ ಮುಂದೆ ಇರಲಾರ್ದು. ನಾಳೆ ನಿಮ್ಮ ತಮ್ಮಂದಿರು ನಮ್ಮ ಆಸ್ತಿ ಎಲ್ಲಿದೆ ಅಂತ ಕೇಳಿದ್ರೆ ಏನಂತ ಉತ್ತರ ಕೊಡ್ತೀರಾ ನೀವು? ಈಗ ಬರೆದು ಕೊಟ್ಟ ಹೊಲವನ್ನೇ ನಮ್ಮ ಕೈಯಿಂದ ಬಿಡಿಸ್ಕೊಳ್ಳೋಕ್ ಆಗ್ತಾ ಇಲ್ಲ ಅಂದ ಮೇಲೆ ಇಲ್ಲದ ಇಲ್ಲದ ವಿಚಾರ ಯಾಕೆ ಮಾಡ್ತಾ ಇದ್ದೀರಾ? ತೆಗೆದುಕೊಳ್ಳಿ, ಇದನ್ನ ತೆಗೆದುಕೊಂಡು ಹೋಗಿ ಮಾರಿ ಮೈದವರಿಗೆ ಹಣವನ್ನು ಕಟ್ಟಿ.
ಆಯ್ತು ಭಾರತಿ, ನೀ ಹೇಳಿದಂತೆ ಮಾಡುತ್ತೇನೆ. ತಮ್ಮ ಕಾಳಿಂಗ,
ಬಂದೆ ಅಣ್ಣ.
ತಮ್ಮ, ನನ್ನ ಮಾತಿನಲ್ಲಿ ತಪ್ಪು ತಿಳಿದುಕೊಳ್ಳಬೇಡಪ್ಪ. ಈ ಸರವನ್ನು ಮಾರಿ ನಿನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸು. ನಿನ್ನ ಕಾಲಿಗೆ ಬೀಳುತ್ತೇನೆ.
ಸರಿಯಾಸೆ ಹಣ ಕೊಡುವುದಾಗುವುದಿಲ್ಲವೆಂದು ಈ ಚಿನ್ನದ ಸರವನ್ನು ತೋರಿಸಿ ನನ್ನನ್ನು ಓದುವುದನ್ನು ಅರ್ಧಕ್ಕೆ ನಿಲ್ಲಿಸಬೇಕೆಂದು ಮಾಡಿರುವಿರಾ? ಏನಿದು ನಿಮ್ಮ ನಾಟಕ?
ಕಾಳಿಂಗ, ಎಂತ ಮಾತನಾಡಿದೀಯಪ್ಪ? ಒಡ ಹುಟ್ಟಿದ ನಿನ್ನ ಅಣ್ಣ ನಿಮ್ಮಿಬ್ಬರ ವಿಷಯದಲ್ಲಿ ಯಾವಾಗಲಾದರೂ ತಪ್ಪು ಮಾಡಿದು ನಮ್ಮಪ್ಪ ನಾನೆಗೂ ಸಾಧ್ಯವಿಲ್ಲ ತಮ್ಮ. ಹಣಕ್ಕಾಗಿ ಶ್ರೀಮಂತರ ಹತ್ತಿರ ಹೋದರೆ ಸಿಕ್ಕ ಸಿಕ್ಕಂತೆ ಮಾತನಾಡುತ್ತಾರೆ. ಸದ್ಯಕ್ಕೆ ಈ ಸರವನ್ನು ಮಾರಿ ನಿನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸು ತಮ್ಮ.
ಹೌದಪ್ಪ ಮೈದುನ, ನಿನ್ನ ಅತ್ತಿಗೆ ಮಾತಿಗೆ ಬೆಲೆ ಕೊಟ್ಟಾದ್ರೂ ಈ ಸರವನ್ನು ತೆಗೆದುಕೊಂಡು ಹೋಗಿ ನೀವು ಒಳ್ಳೆಯ ವಿದ್ಯಾಭ್ಯಾಸ ಓದಿಕೊಂಡು ಮುಂದೆ ದೊಡ್ಡ ಸಾಹೇಬನಾಗಿ ಮನೆಗೆ ಬಂದ್ರೆ ಅಷ್ಟೇ ಸಂತೋಷವಪ್ಪ. ತೆಗೆದುಕೊಳ್ಳಪ್ಪ ಈ ಸರವನ್ನು.
ನಾನು ನಿಮಗೆ ಹೆಚ್ಚಿಗೆ ಏನೂ ಹೇಳುವುದಿಲ್ಲ. ಹಣ ಕೊಡುವ ಹಾಗಿದ್ರೆ ಕೊಡಿ, ಇಲ್ಲದ್ರೆ ಬಿಟ್ಟು ಬಿಡಿ.
ತಡಿಪ ತಡಿಪ ಕಾಳಿಂಗ ತಡಿ. ಈಗ ಬೆಂಗಳೂರಿಂದ ಬೀಗರು ಬೀಜರು ಬಂದಾರು, ಕುಂಡ್ರಿ ನಿನ್ರಿ ತಿನ್ರಿ ಅನ್ನೋದು ಕಡಿ ಒತ್ತಮ ಸಾರನ್ನ ಹೊಂಟ ಬಿಟ್ಟಿಲ್ಲ ಕಡೆ ಮನೆ ಕಡೆ.
ಓಹೋ, ಸಾಹುಕಾರ ಸಿದ್ದಪ್ಪನವರು ಬರಬೇಕು ಬರಬೇಕು. ಭಾರತಿ, ಅವ್ರಿಗೆ ಕುರ್ಚಿ ಹಾಕು, ಕುಳಿತುಕೊಳ್ಳಿ ಸಾಹುಕಾರರು.
ಇರ್ಲಿ ಇರ್ಲಿ.
ಶ್ರೀಮಂತರೇ, ಈ ಬಡವನ ಮನೆಗೆ ಬಂದದ್ದು ನೀವು ಆ ಭಾಗ್ಯೋದಯವೇ ಉದಿಸಿ ಬಂದಂತಾಯ್ತು.
ಲೇ ಮಾದೇವಪ್ಪ, ಬಡವನ ಮಗನಿಗೆ ಭಾಗ್ಯೋದಯ ಅಲ್ಲಲೇ ಅಪ್ಪ, ಭಾಗ್ಯದ ಲಕ್ಷ್ಮಿನ ನಿಮ್ಮನೆ ಹೊಕ್ಕಾವ ಮರಾಯ ವರ್ಷ ದಾಟೈತು ಅಕ್ಕಿ ಆಗಿ.
ಗುಮಾಸ್ತರೇ, ಏನು ನಿಮ್ಮ ಮಾತಿನ ಅರ್ಥ?
ನಿನಗೆ ಕನ್ನಡದಾಗ ಹೇಳಿದ್ರೆ ತಿಳಿಯಂಗ ಕಾಣುದಿಲ್ಲಪ್ಪ. ಇವಂಗ ಸಿದ್ದಪ್ಪಗೆ ಶಾಲಿನ ಕಲ್ತಿರಲ್ಲ. ಅಂದರೆ ನಿಮ್ಮ ಬ್ರದರ್ಸ್ ವೈಫ್ ವೈಫ್ ಅಂದರೆ ನಿಮ್ಮ ತಮ್ಮನ ಹೆಂಡತಿ ಹೆಂಡತಿ.
ಗುಮಾಸ್ತರೇ, ಏನು ಮಾತನಾಡುತ್ತಿದ್ದೀರಾ ನೀವು? ಇನ್ನೂ ನನ್ನ ತಮ್ಮನ ಮದುವೆಯೇ ಆಗಿಲ್ಲ. ಯಾವ ಹೆಣ್ಣಿಗೆ ಹೋಲಿಸಿ ಮಾತನಾಡುತ್ತಿದ್ದೀರಾ ನೀವು?
ನನ್ನ ಮಗಳಿಗೆ ಹೋಲಿಸಿ ನಾಡು ಮಾತನಾಡುತ್ತೇನೆ ಮಾದೇವ.
ಸಾಹುಕಾರ್ರೆ,
ಏ, ನಿನ್ನ ಮಗಳಿ ಮಗನಿಗೆ ಹೆಣ್ಣು ಕೊಟ್ಟ ಮಾವಲೇ ನಾನು ಮಾವ.
ಸಾಹುಕಾರ್ರೆ,
ಏಕೆ ಅಚ್ಚರವಾಯಿತೆ ಕಾಳಿಂಗ? ತಿಳಿಸಿ ಹೇಳೋ ನಿಮ್ಮ ಅಣ್ಣನಿಗೆ.
ಅಣ್ಣ, ಹೌದಣ್ಣ, ಕಾಲೇಜ್ ಜೀವನದಲ್ಲಿ ನಮ್ಮ ನಮ್ಮಿಬ್ಬರ ಪ್ರೀತಿ ಪ್ರೇಮ ಕೇಳಿತು. ಅದನ್ನು ನೋಡಿ ಶ್ರೀಮಂತರು ನಮ್ಮಿಬ್ಬರ ಮದುವೆಯನ್ನು ಮಾಡಿಕೊಟ್ರಣ್ಣ.
ಅಣ್ಣ ಬಾಯಿ ಮುಚ್ಚೋ ಅತ್ತೆ. ಅಣ್ಣ ಅತ್ತಿಗೆ ಎಂಬ ಅರಿವಿಲ್ಲದೆ ಯಾವುದೊಂದು ಹೆಣ್ಣು ಕೊಟ್ಟುಕೊಂಡು ಬಂದಿರುವೆನೆಂದು ಹೇಳುತ್ತೀರಿವಲ್ಲ, ನಾಚಿಕೆ ಆಗುವುದಿಲ್ಲವೇ ನಿನ್ನ ಜನ್ಮಕ್ಕೆ? ನಿಮ್ಮ ಅಣ್ಣ ಅತ್ತಿಗೆ ನಿಮಗೋಸ್ಕರ ಎಷ್ಟು ಹಗಲು ರಾತ್ರಿ ಕಷ್ಟ ಪಡುತ್ತಿದ್ದಾರೆಂದು ಸ್ವಲ್ಪನಾದರೂ ಯೋಚಿಸಿದೆಯೇನೋ ಮೂರ್ಖ.
ತಡೆ ಮಾಧವಪ್ಪ, ಅವನ ಮಾವನ ಎದುರಿಗೆ ಹೊಡೆದು ಮರ್ಯಾದೆ ಕಳೆಯಬೇಡ. ಮಾತು ಮುಗಿದು ಹೋಗೈತಿ, ಮುತ್ತು ಹೊಡೆದು ಹೋಗೈತಿ, ಒಳಗ ಕರ್ಕೊಂಡ್ ಬಿಡು ಮಾದೇವಪ್ಪ ಸಸಿನ.
ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ.
ಲೇ ಮಾಧವ, ಸಾಧ್ಯವಿರದಿದ್ದರೆ ನಿನ್ನ ಪರಿಸ್ಥಿತಿ ವಿಕೋಪಕ್ಕೆ ಏರುತ್ತದೆ. ಮೊದಲು ನಾನಾರೆಂಬುದನ್ನು ಅರಿತುಕೊಂಡು ಮಾತನಾಡು. ಈ ಸಾಹುಕಾರ ಸಿದ್ದಪ್ಪ ಎಂದರೆ ನನ್ನ ಮಗಳಿಗೆ ನಿನ್ನ ಮನೆಯಲ್ಲಿ ಜಾಗ ದೊರಕಿಸಿಕೊಡದಿದ್ದರೆ ನ ಈ ನನ್ನ ಸಾಹುಕಾರನ ಸಾಹಸ ಎಂತದ್ದು ಎಂಬುದು ತೋರಿಸಿಕೊಟ್ಟೇ ಹೋಗುತ್ತೇನೆ.
ಸಾವುಕಾರ್ರೆ, ಒಂದು ವೇಳೆ ನಿಮ್ಮ ಮಗಳೇ ಇದೇ ರೀತಿ ಹೇಳದೆ ಕೇಳದೆ ನನ್ನ ತಮ್ಮನ್ನ ಬೆನ್ನತ್ತಿ ಬಂದಿದ್ದರೆ ನಿಮ್ಮ ರಕ್ತ ಎಷ್ಟು ಕುದಿಯುತ್ತಿತ್ತು ಎಂದು ನಿಮ್ಮ ಮಗಳನ್ನು ನನ್ನ ತಮ್ಮನ ಬೆನ್ನು ಬೆಂದೆ ಬಿಟ್ಟು ನನ್ನ ತಮ್ಮನ ವಿದ್ಯಾಭ್ಯಾಸವನ್ನು ಅರ್ಥಕ್ಕೆ ನಿಲ್ಲಿಸಿದಿರಲ್ಲ, ನನ್ನ ರಕ್ತ ಎಷ್ಟು ಕುದಿಯುತ್ತಿರಬಾರದು.
ಕಾಳಿಂಗ, ತಿಳಿಸಿ ನಿಮ್ಮ ಅಣ್ಣನಿಗೆ ಈ ಹೆಚ್ಚಿಗೆ ಮಾತನಾಡದೆ ಈ ನಾಟಕಕ್ಕೆ ಕೊನೆ ಆಗಬೇಕಾದ್ರೆ ತಿಳಿಸೋಣ ನಿಮ್ಮ ಅಣ್ಣನಿಗೆ.
ಅಣ್ಣ, ಹೆಚ್ಚಿಗೆ ಮಾತು ಬೆಳೆಸುವುದು ಬೇಡ. ಈಗ ನನ್ನ ಹೆಂಡತಿಯನ್ನು ಒಳಗಡೆ ಕರೆದುಕೊಳ್ಳುತ್ತಿರೋ ಅಥವಾ ಇಲ್ಲೋ?
ನೋಡಪ್ಪ, ಹಾಗೇಕೆ ಮಾತಾಡ್ತಾ ಇದೀಯಾ? ಕೊರಳಿಗೆ ಕರಿಮಣಿ ಸರವನ್ನು ಕಟ್ಟಿ ಮಡದೆಯನ್ನಾಗಿ ಮಾಡ್ಕೊಂಡು ಬಂದಿದ್ದೀಯಾ ಅಂದಮೇಲೆ ಅವಳು ಈ ಮನೆಯ ಸೊಸೆ. ಆದ್ರೆ ಕಿತ್ತು ಹಾಕೋ ಮಾತು ಅಷ್ಟೊಂದು ಸುಲಭ ಅಲ್ಲಪ್ಪ. ಬಾರಮ್ಮ ತಂಗಿ, ನೀನೇ ನಮ್ಮ ಮನೆಯ ಭಾಗ್ಯದ ಲಕ್ಷ್ಮಿ.
ಹಾ ಅಮ್ಮ, ಆಯ್ತಲ್ಲಮ್ಮ. ಆತ್ಮಿಗೆ ನಿಮ್ಮ ಮಾವನ ಕಾಲಿಗೆ ಆಶೀರ್ವಾದ ಪಡೆದುಕೊಂಡು ಒಳಗೆ ಹೋಗ್ರಿ. ಹಂಗ
ಲೇ ಬಸತ್ತಿ, ಕತ್ತಿಗೇಕೆ ಬೇಕೋ ಹತ್ತಿ ಕಾಲಿನ ವಿಚಾರ?
ಈ ಬಸಟ್ಟಿ ಇಲ್ಲಿಗೆ ಇರ್ತಿದ್ರ ಹೇಳ್ತಿತ್ರಿ ಆಗ ಆಕಾರ.
ಲೇ ಬಸತ್ತಿ,
ಇಲ್ಲ ಆತ್ರಿ ನಮ್ಮ ಬಾಯಿ ಪ್ಯಾಕ್ರಿ ಪ್ಯಾಕ್.
ನೋಡು ಮಾದೇವ, ನಮ್ಮ ನಿಮ್ಮಲ್ಲಿ ವಿರಸ ಬಯಸಿಕೊಳ್ಳೋದು ಬೇಡ. ಕೂಡಿ ಬಂದ ಕಂಕಣ ಬಲವನ್ನು ಕತ್ತರಿಸಲು ನಮ್ಮಿಂದಲೂ ಸಾಧ್ಯವಿಲ್ಲ, ದೇವರಿಂದಲೂ ಸಾಧ್ಯವಿಲ್ಲ. ಒಟ್ಟಾರೆ ಚೆನ್ನಾಗಿ ನೋಡಿಕೊಂಡು ಹೋಗುವುದು ನಿನ್ನ ಕರ್ತವ್ಯ. ನಾನಿನ್ನು ಬರುತ್ತೇನೆ.
ಸಾವುಕಾರ್ರೆ, ಇಲ್ಲಿ ಸಾವುಕಾರ್ರೆ, ಸ್ವಲ್ಪ ತಡ್ರಿ ಸಾವುಕಾರ್ರೆ.
ಪ್ರೇಮ, ನೀನು ಒಳಗಡೆ ನಡಿ.
ಅಯ್ಯೋ ನೀಲಿ, ನಾನು ನಿಮ್ ಜೊತೆನೇ ಬರ್ತೀನ್ರಿ.
ಬೇಡ.
ಹಾಗೆ ಹಠ ಹಿಡಿಬೇಡ. ಅವನು ಓದಿ ಮುಂದೆ ದೊಡ್ಡ ಡಾಕ್ಟರ್ ಆಗಿ ಬಂದ್ಮೇಲೆ ಸದಾಕಾಲ ಅವನ ಜೊತೆಯಲ್ಲೇ ಇರುವಂತೆ. ನೀನೆಲ್ಲ ಮುದ್ದಿನ ತಂಗಿ ಅಲ್ವೇ? ಹಠ ಮಾಡದೆ ನಡೆಯಮ್ಮ ಒಳಗಡೆ.
ಅಪ್ಪ ದೇವಪ್ಪ, ನನ್ನನ್ನು ಎಂಥ ಸಂಸಾರದ ಸುಳಿಯಲ್ಲಿ ಸಿಲುಕಿಸಿ ಕಣ್ಮರೆಯಾಗಿ ಬಿಟ್ಟೆಯಲ್ಲಪ್ಪ. ನನ್ನ ತಮ್ಮಂದಿರಿಗೆ ವಿದ್ಯಾಭ್ಯಾಸ ಕಲಿಸುವ ವಿದ್ಯಾಭ್ಯಾಸವನ್ನು ಕಲಿಸಿ ದೊಡ್ಡ ಆಫೀಸರನ್ನು ಮಾಡಬೇಕೆಂದು ಕನಸ ಕಂಡ ನನಗೆ ಹೇಳಲಾರದೆ ಕೇಳಲಾರದೆ ನನ್ನ ತಮ್ಮ ಮೂರ್ಖ ಹೆಣ್ಣನ್ನು ಕಟ್ಟಿಕೊಂಡು ಮನೆಗೆ ಬಂದ. ಮೊದಲೇ ಮೊದಲೇ ಸಾಹುಕಾರ ಕಾಳಿಂಗ ಸರ್ಪವಿದ್ದಂತೆ ಯಾವಾಗ ಹೆಡೆ ಹೆಚ್ಚಿ ನಮ್ಮ ಸಂಸಾರವನ್ನು ಕಚ್ಚುತ್ತಾನೋ ಏನು. ಇದು ಎಲ್ಲ ನನ್ನ ಪ್ರಾರಬ್ಧದ ಕರ್ಮ.